ನಾಟ್ಯಾಂಜಲಿ ನೃತ್ಯಕಲಾ ಕೇಂದ್ರ ಹೊನ್ನಾವರ ಶಾಖೆಯ ಕಿಂಕಿಣಿನಾದ ಭರತನಾಟ್ಯ ಕಾರ್ಯಕ್ರಮ ಶನಿವಾರ ಹೊನ್ನಾವರದ ಶ್ರೀ ಮೂಡ್ಗಣಪತಿ ದೇವಸ್ಥಾನದ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಶ್ರಾಂತ ಪ್ರಾಧ್ಯಾಪಕರು, ಸಾಹಿತಿಗಳು ಆಗಿರುವ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ನೆರವೇರಿಸಿದರು. ನಂತರ ಮಾತನಾಡಿ, ನಾಟ್ಯ ಎನ್ನುವುದು ಎಲ್ಲದನ್ನೂ ಮುದಗೊಳಿಸುವಂಥದ್ದು. ನೃತ್ಯಕ್ಕೆ ಪರಿಮಳ, ನಾದ, ಸ್ವಾದಗಳಿವೆ. ಯಾವುದೇ ವಸ್ತು ನೀಡದಿರುವಂತಹ ಘಮವನ್ನು ನೃತ್ಯ ನೀಡುತ್ತದೆ. ಕಿಂಕಿಣಿ ನಾದ ಕಾರ್ಯಕ್ರಮ ಒಂದು ನೃತ್ಯ ಕಾಶಿಯಂತೆ ಭಾಸವಾಗುತ್ತಿದೆ ಎಂದರು. ವಿಶ್ರಾಂತ ಪ್ರಾಚಾರ್ಯರು ಎಸ್ಜಿ ಭಟ್ ಕಬ್ಬಿನಗದ್ದೆ ಮಾತನಾಡಿ, ಮಕ್ಕಳು ನರ್ತಿಸುವಾಗ ದೇವಲೋಕವೇ ಧರೆಗಿಳಿದಂತೆ ಭಾಸವಾಗುತ್ತದೆ. ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ನೃತ್ಯ ಪ್ರಮುಖ ಪಾತ್ರ ವಹಿಸುತ್ತದೆ. ಹೊನ್ನಾವರ ಸಂಸ್ಕೃತಿಯ ನೆಲ. ಇಲ್ಲಿ ಕಲೆ ಸಂಸ್ಕೃತಿಗಳ ಆರಾಧಕರು, ಪೋಷಕರು ಎಂದಿಗೂ ಇದ್ದಾರೆ. ಕಲೆಯನ್ನು ಪ್ರೀತಿಸಿ ಆರಾಧಿಸಬೇಕೇ ಹೊರತು ಹಣಕ್ಕಾಗಿ ಕಲೆಯ ಹಿಂದೆ ಹೋಗಬೇಡಿ ಎಂದರು. ಡಾಕ್ಟರ್ ರೇಖಾ ಕಿಣಿ ಮಾತನಾಡಿ, ಮಕ್ಕಳ ಮಾನಸಿಕ, ಬೌದ್ಧಿಕ, ದೈಹಿಕ ಆರೋಗ್ಯ ವೃದ್ಧಿಗೆ ಭರತನಾಟ್ಯ ಸಹಕಾರಿ. ಆದ್ದರಿಂದ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದಲೂ ಭರತನಾಟ್ಯವನ್ನು ಹೆಚ್ಚು ಮಕ್ಕಳು ಕಲಿಯುವಂತಾಗಲಿ ಎಂದರು. ನಾಟ್ಯಾಂಜಲಿ ನೃತ್ಯಕಲಾ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ಸಹನಾ ಭಟ್ ಮತ್ತು ವಿದುಷಿ ವಿನುತಾ ಹೆಗಡೆ ಇವರುಗಳಿಗೆ ವಿದ್ಯಾರ್ಥಿಗಳು ಗುರುವಂದನೆ ಸಲ್ಲಿಸಿದರು. ನಾಟ್ಯಾಂಜಲಿ ನೃತ್ಯಕಲಾ ಕೇಂದ್ರದ ಅಧ್ಯಕ್ಷರಾದ ಪ್ರದೀಪ್ ಭಟ್ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ನಿವೃತ್ತ ಕೆಪಿಸಿ ಇಂಜಿನಿಯರ್ ಮತ್ತು ಯಕ್ಷಗಾನ ಕಲಾವಿದರು ಆದ ಪಿಡಿ ಭಟ್, ರಾಘವೇಂದ್ರ ಎಸ್ ಹೆಗಡೆ ಇದ್ದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಕಲಾವಿದರು ಹಾಗೂ ನಾಟ್ಯಾಂಜಲಿ ನೃತ್ಯಕಲಾ ಕೇಂದ್ರದ ನಿರ್ದೇಶಕರು ಆಗಿರುವ ಡಾಕ್ಟರ್ ಸಹನಾ ಭಟ್ ಅವರು ಪ್ರದರ್ಶಿಸಿದ ಕರ್ಣ ವಿಶೇಷ ನೃತ್ಯ ಮಹಾಭಾರತದ ಕರ್ಣನ ವ್ಯಕ್ತಿತ್ವವನ್ನು ಸಮಗ್ರವಾಗಿ ಪರಿಚಯಿಸುವುದರ ಜೊತೆಗೆ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸಿತು. ಕಾರ್ಯಕ್ರಮದಲ್ಲಿ ನಾಟ್ಯಾಂಜಲಿ ನೃತ್ಯಕಲಾ ಕೇಂದ್ರದ ವಿದ್ಯಾರ್ಥಿಗಳು ಪುಷ್ಪಾಂಜಲಿ, ಅಲರಿಪು, ಜತೀಸ್ವರ, ದೇವರನಾಮ, ಕೌತುಕಂ, ವರ್ಣ ಮೊದಲಾದ ನೃತ್ಯಗಳು ಪ್ರದರ್ಶನಗೊಂಡವು. ಹೊನ್ನಾವರ ನಾಟ್ಯಾಂಜಲಿಯ ನೃತ್ಯಗುರು ವಿದುಷಿ ವಿನುತಾ ಹೆಗಡೆಯವರ ನೇತೃತ್ವದಲ್ಲಿ ಪ್ರದರ್ಶನಗೊಂಡ ದುರ್ಗಾಸ್ತುತಿ ಎಲ್ಲರ ಮೆಚ್ಚುಗೆ ಪಡೆಯಿತು.